ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 166. ಕುರ್ಚಿಯ ಹಿಂದಕ್ಕೊರಗಿ ಕಾಲು ಮೇಲೆ ಕಾಲು ಹಾಕಿ ಗಂಭೀರವಾಗಿ ಕುಳಿತಿದ್ದರೂ ಸಹ ಮುಖದ ಮೇಲಿನ ಕೋಪವನ್ನು ನೋಡಿದರೆ ಜಮದಗ್ನಿಯ ಸುತನೇ ಸರಿ. ಕೋಪವನ್ನು ಹೊತ್ತು ಕುಳಿತಿರುವ ಮಿಥುನ್ ಅವರನ್ನು ನೋಡಿ ಮಾರ ಹಾಗೂ ಅವನ ಚೇಲಗಳು ಮಿಥುನ್ ಅವರ ಮುಂದೆ ಅದಾಗಲೇ ನಡುಗುತ್ತಾ ನಿಂತಿದ್ದರು. ಆರಾಧ್ಯಳಿಗೆ ಹಿಂದೆ ನೇಮಿಸಿದ ಬಾಡಿಗಾರ್ಡ್ ಒಬ್ಬನಿಗೆ ರಿಷಿಯ ಮುಖ ಪರಿಚಯ ಚೆನ್ನಾಗಿಯೇ ಇತ್ತು. ರಿಷಿ ಇಂದು ಮಾರನ ಮನೆಗೆ ಕೋಪದಲ್ಲಿಯೇ ಹೋಗಿ ನಂತರ ಹೊರಬಂದು ನಿಲ್ಲಿಸಿದ ಬೈಕ್ ಅನ್ನು ತೆಗೆದುಕೊಳ್ಳದೆ ನಡೆದುಕೊಂಡೇ ಅಲ್ಲಿಂದ ಹೋಗಿದ್ದನ್ನು ನೋಡಿದ ಬಾಡಿಗಾರ್ಡ್ ಒಡನೆಯೇ ಮಿಥುನ್ ಅವರಿಗೆ ಕರೆ ಮಾಡಿ ತಿಳಿಸಿದ್ದನು. ಮಿಥುನ್ ಅವರಿಗೆ ರಿಷಿ ಅಲ್ಲಿಯೇ ಬೈಕ್ ಬಿಟ್ಟು ಹೋಗಿದ್ದಾನೆ ಎಂದು ಕೇಳುತ್ತಿದ್ದ ಹಾಗೆ ಅನುಮಾನದ ಹೊಗೆಯಾಡಲು ಶುರುವಾಯಿತು. ಒಳಗೆ ಹೋಗಿ ಅದೇನು ವಿಚಾರಿಸು ಎಂದು ಹೇಳುತ್ತಿದ್ದ ಹಾಗೆ ಆ ಬಾಡಿಗಾರ್ಡ್ ಬಂದು ವಿಚಾರಿಸಿದರೆ ಮಾರ ಏನನ್ನೂ ಹೇಳದೆ ಅವನನ್ನೇ ಬೈದು ಹೊರಗೆ ಕಳುಹಿಸಲು ನೋಡಿದನು. ನಂತರ ಬಾಡಿಗಾರ್ಡ್ಸ್ ಮಿಥುನ್ ಚಕ್ರವರ್ತಿ ಹೆಸರು ಹೇಳುತ್ತಿದ್ದ ಹಾಗೆ ಭಯದಲ್ಲಿಯೇ ನಡೆದ ಎಲ್ಲ ವಿಷಯವನ್ನು ಹೇಳಿದ್ದನು ಮಾರ. ಮಾರ ಹೇಳಿದ ಅಷ್ಟೂ ವಿಷಯವನ್ನು ಮಿಥುನ್ ಅವರಿಗೆ ಹೇಳುತ್ತಿದ್ದ ಹಾಗೆ ತನ್ನ ಮಗಳ ಪರಿಸ್ಥಿತಿಯನ್ನು ನೆನೆದು ಸಂಕಟ ಆವರಿಸಿತು. ಅವಳ ಹೆಸರಿನಲ್ಲಿ ಆಸ್ತಿ ಇದ್ದರೂ ಸಹ ಅದನ್ನು ಅನುಭವಿಸಲಾಗದಂತಹ ಪರಿಸ್ಥಿತಿ ಅವಳದು. ಹಣ ಇದ್ದರೂ ಸಹ ಏನೂ ಇಲ್ಲದೆ ಇರುವ ಬಡವಿಯ ಹಾಗೆ ಬದುಕುತ್ತಿರುವುದನ್ನು ನೋಡಿ ಏನೂ ಮಾಡಲಾಗದಂತಹ ಅಸಹಾಯಕತೆ ಮಿಥುನ್ ಅವರದು. ಮೊದಲೇ ಮಗಳು ಎಂದರೆ ಜೀವ ಅವರಿಗೆ. ಅಂಥದ್ದರಲ್ಲಿ ಮಗಳ ಕೊರಳಿನಿಂದ ಮಾಂಗಲ್ಯ ತೆಗೆದವರನ್ನು ಸುಮ್ಮನೆ ಬಿಡುತ್ತಾರೆಯೇ? ಅದೇ ಕೋಪದಲ್ಲಿ ಮಾರನ ಮನೆಗೆ ಬಂದಿದ್ದರು. ಸರ್, ಅವರು ನಿಮ್ಮ ಮಗಳು ಎಂದು ತಿಳಿಯದೆ ಏನೋ ತಪ್ಪು ಮಾಡಿದ್ದಾರೆ, ದಯವಿಟ್ಟು ಇದೊಂದು ಬಾರಿ ಕ್ಷಮಿಸಿಬಿಡಿ. ತನ್ನ ಹುಡುಗರ ಪರವಾಗಿ ತಾನೇ ಕ್ಷಮೆ ಕೇಳುತ್ತಾ ನಿಂತಿದ್ದನು ಮಾರ. ಏನು ಗೊತ್ತಾ ಮಾರ, ನನ್ನ ಮಗಳು ಹುಟ್ಟಿದ ದಿನದಿಂದ ಅವಳ ಪಾದ ಭೂಮಿಗೆ ಸೋಕದ ಹಾಗೆ ನೋಡಿಕೊಂಡಿದ್ದೇನೆ. ಅವಳು ನನ್ನ ಜೀವ. ಆ ಜೀವಕ್ಕೆ ನೋವು ಮಾಡಿದವರನ್ನು ನಾನು ಎಂದಿಗೂ ಸುಮ್ಮನೆ ಬಿಡುವುದಿಲ್ಲ ಎನ್ನುತ್ತಿದ್ದ ಹಾಗೆ, ಸರ್, ಇವರು ಮಾಡಿದ ತಪ್ಪಿಗೆ ಈಗಾಗಲೇ ನಿಮ್ಮ ಅಳಿಯ ಬಂದು ಇವರನ್ನು ಸರಿಯಾಗಿ ಒಡೆದು ಹೋಗಿದ್ದಾನೆ. ಈಗ ಅವರು ತಪ್ಪು ಅವರಿಗೆ ಅರಿವಾಗಿದೆ, ದಯವಿಟ್ಟು ಬಿಟ್ಟು ಬಿಡಿ ಸರ್ ಎಂದನು ಮತ್ತೊಮ್ಮೆ. ರಿಷಿ ಮಿಥುನ್ ಚಕ್ರವರ್ತಿ ಅವರ ಅಳಿಯ ಎನ್ನುವ ವಿಷಯವೇ ಮಾರನಿಗೆ ಗೊತ್ತಿರಲಿಲ್ಲ. ಮಿಥುನ್ ಅವರು ಎಂತಹ ಪವರ್ಫುಲ್ ವ್ಯಕ್ತಿ ಎಂದು ಮಾರನಿಗೆ ಮೊದಲೇ ಗೊತ್ತಿದೆ. ಈಗ ತಾನು ವಿನಂತಿಸಿಕೊಳ್ಳಲಿಲ್ಲ ಎಂದರೆ ತಾನು ನಡೆಸುವ ಬಡ್ಡಿ ದಂಧೆಯನ್ನು ನಿಲ್ಲಿಸುತ್ತಾರೆ ಎನ್ನುವುದು ಕೂಡ ಅವನಿಗೆ ಗೊತ್ತು. ಹಾಗಾಗಿ ಮಿಥುನ್ ಅವರ ಬಳಿ ಈ ರೀತಿ ವಿನಂತಿಸುತ್ತಿದ್ದಾನೆ.
ಅವನ ಹೆಂಡತಿಯ ಮನಸ್ಸಿಗೆ ನೋವು ಮಾಡಿದ್ದಕ್ಕೆ ಅವನು ಹೊಡೆದಿರುವುದು ಸರಿಯಿದೆ. ಹಾಗೆ ನನ್ನ ಮಗಳ ಮನಸ್ಸಿಗೆ ನೀವೆಲ್ಲ ನೋವು ಮಾಡಿದ್ದೀರಾ. ಅಂಥದ್ದರಲ್ಲಿ ತಂದೆಯಾಗಿ ನಾನು ನನ್ನ ಕರ್ತವ್ಯ ಮಾಡಲೇಬೇಕಲ್ಲ ಎಂದು ಗಂಭೀರವಾಗಿ ಹೇಳುತ್ತಿದ್ದರೆ ಆ ನಾಲ್ವರು ಪುಡಿ ರೌಡಿಗಳು ಮಿಥುನ್ ಮಾತನಾಡುವ ರೀತಿಯನ್ನು ನೋಡಿಯೇ ಹೆದರಿ ಹೋಗಿದ್ದರು. ಸರ್, ನಿಜವಾಗಿಯೂ ಅವರ ನಿಮ್ಮ ಮಗಳು ಎಂದು ಗೊತ್ತಿರಲಿಲ್ಲ, ದಯವಿಟ್ಟು ನಮ್ಮನ್ನು ಬಿಟ್ಟುಬಿಡಿ ಎಂದು ಒಬ್ಬ ಹೇಳಿದನು. ಅವನ ಕೈ ಮುರಿದು ಊತ ಬಂದಿರುವುದನ್ನು ನೋಡಿದವರು ಒಡನೆಯೇ ಕುರ್ಚಿಯಿಂದ ಎದ್ದು ಮುರಿದಿದ್ದ ಅವನ ಕೈಯನ್ನು ಮತ್ತೆ ತಿರುಚಿದರು. ಅದರ ನೋವಿಗೆ ಅದೆಷ್ಟು ಜೋರಾಗಿ ಕಿರುಚಿದನೋ ಅವನಿಗೆ ಗೊತ್ತು. ಅದೇ ಕೋಪದ ಕಣ್ಣುಗಳಿಂದ ತನ್ನ ಬಾಡಿಗಾರ್ಡ್ ಕಡೆ ನೋಡಿದರೆ ಅವರ ನೋಟವನ್ನು ಅರ್ಥೈಸಿಕೊಂಡವರು ಆ ನಾಲ್ವರಿಗೂ ಮತ್ತೊಮ್ಮೆ ಸರಿಯಾಗಿ ಬಾರಿಸಿದ್ದರು. ಮತ್ತೆ ಕುರ್ಚಿಯ ಮೇಲೆ ಕುಳಿತವರು ತಮ್ಮ ಕಿಸೆಯಿಂದ ಬ್ಲ್ಯಾಂಕ್ ಚೆಕ್ ತೆಗೆದು ಅದರ ಮೇಲೆ ಸಹಿ ಮಾಡಿ, ತಗೋ ಬ್ಲ್ಯಾಂಕ್ ಚೆಕ್ ಕೊಡುತ್ತಿದ್ದೇನೆ, ರಿಷಿ ಮಾಡಿರುವ ಅಷ್ಟು ಸಾಲವೂ ಮನ್ನಾ ಆಗಬೇಕು, ಹಾಗೇ ನಿನ್ನ ಮೂಲಕವೇ ಅವನ ಮನೆಯ ಪತ್ರ ಅವನಿಗೆ ಸೇರಬೇಕು ಎಂದು ಎಚ್ಚರಿಕೆ ನೀಡಿ ರಿಷಿಯ ಬೈಕಿನ ಕೀ ತೆಗೆದುಕೊಂಡು ಹೊರಬಂದಿದ್ದರು. ಇತ್ತ ಕೋಪದಲ್ಲಿ ಬಂದವನು ಹೆಂಡತಿಯ ಮೇಲೆ ಕೂಗಾಡುವುದೇನೋ ಆಡಿ ಈಗ ಹಾಗೆಲ್ಲ ಮಾತನಾಡಬಾರದಿತ್ತು ಎನಿಸತೊಡಗಿತ್ತು. ಅಲ್ಲದೆ ಬೈಕ್ ಏನೋ ಮಾರನ ಬಳಿ ಬಿಟ್ಟು ಬಂದಿದ್ದಾನೆ. ಈಗ ಅವನು ಕೆಲಸಕ್ಕೆ ಹೋಗಬೇಕು ಎಂದರೆ ಬಸ್ಸಿನಲ್ಲಿ ಹೋಗುವುದು ತುಂಬ ಕಷ್ಟ. ನಾಳೆಯಿಂದ ಹೇಗೆ ಬಸ್ಸಿನಲ್ಲಿ ಹೋಗುವುದು ಎನ್ನುವ ಚಿಂತೆ ಕೂಡ ಕಾಡತೊಡಗಿತು. ಅದೇ ಯೋಚನೆಯಲ್ಲಿ ನಡುಮನೆಯಲ್ಲಿ ಕುರ್ಚಿಯ ಹಿಂದಕ್ಕೆ ಒರಗಿ ಕುಳಿತಿದ್ದನು. ಆರಾಧ್ಯ ಮಾತ್ರ ಕೋಣೆಯಿಂದ ಹೊರಬಂದಿರಲಿಲ್ಲ. ಅಷ್ಟರಲ್ಲಿ ಮನೆಯ ಹೊರಗೆ ಬಂದು ನಿಂತಹ ಕಾರು ನೋಡಿ ಅದು ಮಿಥುನ್ ಅವರ ಕಾರು ಎಂದು ತಿಳಿದು ಹೋಗಿತ್ತು. ಕುರ್ಚಿಯಿಂದ ಎದ್ದು ನಿಂತವನು ಕಾರಿನ ಹಿಂದೆಯೇ ಬಾಡಿಗಾರ್ಡ್ ಒಬ್ಬ ಬೈಕನ್ನು ಮನೆಯ ಬಳಿ ತಂದು ನಿಲ್ಲಿಸಿದ್ದನ್ನು ನೋಡಿ ಆಶ್ಚರ್ಯವಾಯಿತು ಅವನಿಗೆ. ಈ ವಿಷಯ ಇವರಿಗೆ ಹೇಗೆ ತಿಳಿಯಿತು ಎಂದು ಯೋಚಿಸಿದರೂ ಉತ್ತರ ಸಿಗಲಿಲ್ಲ. ಕೊನೆಗೆ ಆರಾಧ್ಯ ತನ್ನ ತಂದೆಗೆ ಎಲ್ಲವನ್ನು ಹೇಳಿದ್ದಾಳೆ ಎಂದು ಯೋಚಿಸತೊಡಗಿದನು. ಮನೆಯ ಬಾಗಿಲಿಗೆ ಬಂದು ನಿಂತಹ ಮಿಥುನ್ ಅವರನ್ನು ನೋಡಿ, ಮಾವ ಬನ್ನಿ ಒಳಗೆ ಎಂದು ಸಹಜವಾಗಿ ಹೇಳಿದನು. ವಸುಂಧರ ಅವರು ಕೂಡ ಮಿಥುನ್ ಅವರನ್ನು ನೋಡಿ, ಇವಾಗ ಬಂದ್ರಾ, ಬನ್ನಿ ಎಂದು ತಮ್ಮ ಭುಜದ ಮೇಲೆ ಸೆರಗು ಹೊತ್ತು ಆತ್ಮೀಯವಾಗಿ ಮಾತನಾಡಿಸಿದರು. ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯ ರಿಷಿ ಎಂದು ಹೇಳುತ್ತಲೇ ಒಳಗೆ ಬಂದಿದ್ದರು. ಕೋಣೆಯಲ್ಲಿ ಬೇಸರದಲ್ಲಿಯೇ ಮಲಗಿದ್ದವಳಿಗೆ ತನ್ನ ತಂದೆಯ ಧ್ವನಿ ಕೇಳಿ ಇನ್ನಿಲ್ಲದ ಖುಷಿ ಆವರಿಸಿತು. ಒಡನೆಯೇ ಎದ್ದು ಬರಲು ನೋಡಿದರೆ ಅವಳ ಅವತಾರವನ್ನು ನೆನೆದು ಒಡನೆ ಕನ್ನಡಿ ಮುಂದೆ ಹೋಗಿ ಮುಖವನ್ನು ಒರೆಸಿಕೊಂಡು ತಲೆ ಕೂದಲನ್ನು ಸರಿ ಮಾಡಿಕೊಂಡು ಹೊರಗೆ ಬಂದವಳು ಪಪ್ಪಾ ಎಂದು ಹೇಳುತ್ತಾ ಖುಷಿಯಲ್ಲಿಯೇ ಹೋಗಿ ಅವರನ್ನು ತಬ್ಬಿದಳು.
ತನ್ನ ತಂದೆ ಎದೆಗೊರಗಿದವಳ ಕಣ್ಣುಗಳು ತುಂಬಿದವು. ಹೇಗಿದ್ದೀಯ ಮುದ್ದು ಎಂದು ಎದೆಗೊರಗಿದ ಮಗಳ ತಲೆ ನೀವುತ್ತಲೇ ಹೇಳಿದರು. ತಂದೆಯ ಧ್ವನಿ ಕೇಳಿ ದುಃಖ ಒತ್ತರಿಸಿ ಬಂದಿತ್ತು. ಇಂದು ರಿಷಿ ಆಡಿದ ಮಾತಿಗೆ ನೊಂದು ಹೋಗಿದ್ದವಳಿಗೆ ತಂದೆಯನ್ನು ಅಲ್ಲಿ ಕಾಣುತ್ತಲೇ ಅವಳ ದುಃಖ ಹೆಚ್ಚಾಗಿತ್ತು. ಈಗ ಅವರ ಮುಂದೆ ಅತ್ತರೆ ರಿಷಿಯನ್ನು ತಪ್ಪು ತಿಳಿಯುತ್ತಾರೆ ಎಂದು ಯೋಚಿಸಿದವಳು ತಕ್ಷಣಕ್ಕೆ ಬಂದಂತಹ ತನ್ನ ಕಣ್ಣೀರನ್ನು ತೊಳೆದುಕೊಂಡು ಅವರಿಂದ ಹಿಂದೆ ಸರಿದು, ನಾನು ಚೆನ್ನಾಗಿದ್ದೀನಿ ಪಪ್ಪ, ನೀವು ಹೇಗಿದ್ದೀರಾ? ಏನಿವತ್ತು ಹೇಳದೆ ಬಂದಿದ್ದೀರಾ? ನನಗೆ ಸರ್ಪ್ರೈಸ್ ಕೊಡಬೇಕು ಎಂದು ಬಂದಿರಾ ಎಂದು ಬಲವಂತದಿಂದ ತುಟಿ ಅರಳಿಸುತ್ತಾ ಕೇಳಿದಳು. ಮಿಥುನ್ ಅವರ ಕಣ್ಣುಗಳು ಅದಾಗಲೇ ಮಗಳ ಕುತ್ತಿಗೆಯ ಭಾಗದಲ್ಲಿ ಆಗಿದ್ದಂತಹ ಗಾಯದ ಕಡೆ ಹರಿಯಿತು. ತಕ್ಷಣಕ್ಕೆ ತಮ್ಮ ಬಲಗೈಯಲ್ಲಿ ಆ ಗಾಯದ ಮೇಲೆ ಬೆರಳಾಡಿಸಿದವರ ಮನಸ್ಸಿಗೆ ಹೇಳತೀರದ ಸಂಕಟವಾಯಿತು. ಮಗಳಿಗೆ ಸ್ವಲ್ಪ ನೋವಾದರೂ ಸಹಿಸದು ಅವರ ಮನ. ತನ್ನ ತಂದೆ ಕೊರಳ ಗಾಯವನ್ನು ನೋಡುತ್ತಿದ್ದ ಹಾಗೆ, ಏನಾಗಿಲ್ಲ ಪಪ್ಪ, ಇವತ್ತು ಬೆಳಗ್ಗೆ ಸ್ವಲ್ಪ ಏಟು ಮಾಡಿಕೊಂಡಿದ್ದೀನಿ ಅಷ್ಟೇ, ಅಷ್ಟಕ್ಕೆ ಅತ್ತೆ ಔಷಧಿ ಹಚ್ಚಿ ಪ್ಲಾಸ್ಟರ್ ಹಾಕಿದ್ದಾರೆ ಎಂದು ಸಹಜವಾಗಿ ಉತ್ತರಿಸಿದಳು. ಗಂಡನ ಮನೆಯಲ್ಲಿ ಆಗಿರುವಂತಹ ಘಟನೆಯನ್ನು ಮರೆಮಾಚುತ್ತಿರುವ ಮಗಳ ಮೇಲೆ ಒಮ್ಮೆ ಹೆಮ್ಮೆ ಎನಿಸಿದರೂ ಇನ್ನೊಮ್ಮೆ ಮಗಳ ಪರಿಸ್ಥಿತಿ ನೆನೆದು ಸಂಕಟ ಆವರಿಸುತ್ತಿತ್ತು. ಅಲ್ಲಿಯೇ ನಿಂತಿದ್ದ ರಿಷಿ ಆರಾಧ್ಯಳ ಸಹಜವಾದ ಮಾತುಗಳನ್ನು ಕೇಳಿ, ಅಂದರೆ ಇವರು ಅವರ ತಂದೆಗೆ ಏನೂ ಹೇಳಿಲ್ಲ, ಹಾಗಾದರೆ ಅವರಿಗೆ ವಿಷಯ ಹೇಗೆ ತಿಳಿಯಿತು ಎಂದು ಆಲೋಚಿಸತೊಡಗಿದನು. ಮಗಳ ಈ ರೀತಿಯ ಮಾತು ಕೇಳಿದವರು, ಇತ್ತೀಚೆಗೆ ನನ್ನ ಮುದ್ದು ತುಂಬ ದೊಡ್ಡವಳಾಗಿದ್ದಾಳೆ, ತುಂಬ ಚೆನ್ನಾಗಿ ಮಾತನಾಡುವುದನ್ನು ಕಲಿತಿದ್ದಾಳೆ, ಅಲ್ಲದೆ ಇತ್ತೀಚೆಗೆ ಸ್ವಾಭಿಮಾನ ಕೂಡ ಆಗಿದ್ದಾಳೆ, ಎಲ್ಲವೂ ಸಹವಾಸ ದೋಷ ಎಂದು ರಿಷಿಯನ್ನೇ ನೋಡಿಕೊಂಡು ಹೇಳಿದವರು ಮತ್ತೆ ಮುಂದುವರಿಸಿ, ಆದರೆ ನನ್ನ ಮಗಳು ಯಾವತ್ತೂ ಸುಳ್ಳು ಹೇಳುವುದನ್ನು ಕಲಿಯಲೇ ಇಲ್ಲ, ಈಗಲೂ ಅವಳಿಗೆ ಸುಳ್ಳು ಹೇಳಲು ಬರುವುದಿಲ್ಲ ಎಂದರು. ತನ್ನ ತಂದೆಯ ಮಾತನ್ನು ಕೇಳಿ ಅವಳ ಬಾಯಿ ಕಟ್ಟಿದಂತಾಯಿತು. ಕಣ್ಣಲ್ಲಿ ನೀರು ತುಂಬಿದವು. ಪಪ್ಪ, ನಿಮಗೆ ಈ ವಿಷಯ ಎಂದು ತಡೆ ತಡೆದು ನುಡಿದು ಅಲ್ಲಿಗೆ ಮಾತು ನಿಲ್ಲಿಸಿದಳು. ನೀನು ಆಸೆ ಪಟ್ಟೆ ಎಂದು ಮಧ್ಯಮ ವರ್ಗದ ಕುಟುಂಬಕ್ಕೆ ನಿನ್ನನ್ನು ಮದುವೆ ಮಾಡಿಕೊಟ್ಟು ನನ್ನ ಪಾಡಿಗೆ ನಾನು ನೆಮ್ಮದಿಯಾಗಿ ಇರುತ್ತೇನೆ ಎಂದು ತಿಳಿದಿದ್ದೀಯ ಮುದ್ದು. ನನ್ನ ಮಗಳನ್ನು ಬೇರೆ ಮನೆಗೆ ಮದುವೆ ಮಾಡಿ ಕಳಿಸಿದ್ದೇನೆ ಅಷ್ಟೇ, ನನ್ನ ಮನಸ್ಸಿಂದ ಅಲ್ಲ ಎಂದು ಹೇಳುತ್ತಲೇ ಕೈಯಲ್ಲಿ ಹಿಡಿದಿದ್ದ ಬೈಕಿನ ಕೀಯನ್ನು ತನ್ನ ಮಗಳ ಮುಂದೆ ಹಿಡಿದರು. ಅದನ್ನು ನೋಡಿ ಆಶ್ಚರ್ಯವಾದವಳು, ಪಪ್ಪ, ಬೈಕಿನ ಕೀ ನಿಮ್ಮತ್ರ ಹೇಗೆ ಎಂದು ಅನುಮಾನದಲ್ಲಿ ಕೇಳಿದಳು. ರಿಷಿ ತನ್ನ ಬೈಕನ್ನು ಸಾಲಕ್ಕೆ ಅಲ್ಲಿಯೇ ಬಿಟ್ಟು ಬಂದಿದ್ದು ಗೊತ್ತಿಲ್ಲ ಅವಳಿಗೆ. ರಿಷಿ ಆದಾಗಲೇ ತನ್ನ ಮಾವನ ಮಾತುಗಳನ್ನು ಕೇಳಿ ತಲೆ ತಗ್ಗಿಸಿ ನಿಂತು ಬಿಟ್ಟನು. ಇದು ನನ್ನ ಅಳಿಯ ತೆಗೆದುಕೊಂಡ ಸಾಲಕ್ಕೆ ಆ ಮಾರನ ಬಳಿ ಬೈಕ್ ಅಡಮಾನ ಇಟ್ಟು ಬಂದಿದ್ದಾನೆ ಎನ್ನುತ್ತಿದ್ದ ಹಾಗೆ ರಿಷಿ ಎಡೆಗೆ ಆಶ್ಚರ್ಯದಲ್ಲೇ ನೋಡಿದಳು.
ವಸುಂಧರಾ ಅವರಿಗಂತೂ ಆಘಾತವಾದಂತಾಯಿತು. ಸ್ವಲ್ಪ ಸಮಯದ ಹಿಂದೆ ಆಟೋದಲ್ಲಿ ಬಂದ ಮಗನನ್ನು ನೋಡಿ ಬೈಕ್ ಎಲ್ಲಿ ಎಂದು ಕೇಳಿದರೆ, ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಮ್ಮ, ಅದಕ್ಕೆ ಗ್ಯಾರೇಜ್ ಬಳಿ ಬಿಟ್ಟು ಬಂದಿದ್ದೇನೆ ಎಂದು ಸುಳ್ಳು ಹೇಳಿದ್ದನಲ್ಲ. ಮಗಳ ಕೈಗೆ ಬೈಕಿನ ಕೀ ಕೊಟ್ಟವರು ರಿಷಿಯ ಬಳಿಗೆ ಬಂದು, ರಿಷಿ, ಇಷ್ಟೊಂದು ಒಳ್ಳೆಯತನ ಒಳ್ಳೆಯದಲ್ಲ. ತನ್ನ ಬಳಿ ಕೋಟಿಗಟ್ಟಲೆ ಹಣ ಇದ್ದರೂ ಗಂಡ ಮಾಡಿದ ಸಾಲಕ್ಕಾಗಿ ತನ್ನ ಮಾಂಗಲ್ಯವನ್ನು ಕಿತ್ತುಕೊಂಡು ಹೋದಾಗ ನನ್ನ ಮಗಳಿಗೆ ಎಷ್ಟು ನೋವು ಆಗಿರಬಹುದು ಎಂದು ಯೋಚಿಸು. ನಾನು ಈ ವಿಚಾರವನ್ನು ನಿನ್ನ ಬಳಿ ನನ್ನ ದೊಡ್ಡಸ್ತಿಕೆಯನ್ನು ತೋರಿಸಿಕೊಳ್ಳಲು ಹೇಳುತ್ತಿಲ್ಲ ರಿಷಿ. ನನ್ನ ಜಾಗದಲ್ಲಿ ಒಮ್ಮೆ ನಿಂತು ಯೋಚಿಸುವಾಗ ಒಬ್ಬ ತಂದೆಯ ನೋವು ಏನು ಎನ್ನುವುದು ಅರ್ಥವಾಗುತ್ತದೆ. ಅದೆಷ್ಟು ದೊಡ್ಡ ವ್ಯಕ್ತಿಯವರು, ಆದರೆ ತನ್ನ ಮಗಳನ್ನು ಈ ಮನೆಗೆ ಮದುವೆ ಮಾಡಿ ಕೊಟ್ಟಿದ್ದೀನಿ ಎನ್ನುವ ಒಂದೇ ಒಂದು ಕಾರಣಕ್ಕೆ ಅದೆಷ್ಟು ಸಮಾಧಾನದಿಂದ ಮಾತನಾಡುತ್ತಿದ್ದಾರೆ. ರಿಷಿ ಮೌನವಾಗಿರುವುದನ್ನು ನೋಡಿದವರು, ನೀನು ಮಾರನಿಗೆ ಕೊಡಬೇಕಿದ್ದಂತಹ ಸಾಲ ನಾನು ಕೊಟ್ಟಿದ್ದೇನೆ. ಇದೆಲ್ಲ ನಿನಗೆ ಇಷ್ಟ ಆಗುವುದಿಲ್ಲ ಎಂದು ನನಗೂ ಕೂಡ ಗೊತ್ತು. ಆದರೆ ನನ್ನ ಮಗಳು ನೋವು ಅನುಭವಿಸುವುದು ನನಗೆ ಇಷ್ಟ ಇಲ್ಲ. ನನ್ನಿಂದ ಹಾಗೆ ಹಣ ತೆಗೆದುಕೊಳ್ಳಲು ನಿನ್ನ ಮನಸ್ಸು ಒಪ್ಪುವುದಿಲ್ಲ ಎಂದು ಚೆನ್ನಾಗಿ ಅರಿತಿದ್ದೇನೆ. ಅದಕ್ಕೆ ನೀನು ಆ ಮಾರನಿಗೆ ಕೊಡಬೇಕಾಗಿದ್ದಂತಹ ಹಣವನ್ನು ನಿನಗೆ ಅನುಕೂಲವಾದಾಗ ನನಗೆ ಕೊಡು. ಇದರಿಂದ ನಿನ್ನ ಸ್ವಾಭಿಮಾನಕ್ಕೂ ಧಕ್ಕೆ ಬರುವುದಿಲ್ಲ ಎಂದು ಮಿಥುನ್ ಅವರು ಈ ಬಾರಿ ಅಷ್ಟೆಲ್ಲ ಮಾತನಾಡಿದರೂ ಒಂದು ಮಾತು ಕೂಡ ಹೊರಬರಲಿಲ್ಲ. ಒಬ್ಬ ಮಗಳ ತಂದೆಯಾಗಿ ಅವರ ಮಾಡಿದ್ದು ಕೂಡ ಸರಿ ಇತ್ತಲ್ಲ. ಮತ್ತೆ ಮಗಳ ಬಳಿಗೆ ಹೋದವರು, ನಡೆದದ್ದು ಒಂದು ಕೆಟ್ಟ ಕನಸು ಎಂದು ಮರೆತು ಬಿಡು ಮುದ್ದು. ಹಾಗೆ ಇನ್ಮುಂದೆ ಏನೇ ನಡೆದರೂ ನನ್ನ ಮಗಳು ನನ್ನಿಂದ ವಿಷಯ ಮುಚ್ಚಿಡುವುದಿಲ್ಲ ಎನ್ನುವ ನಂಬಿಕೆಯಿಂದ ಹೋಗುತ್ತಿದ್ದೇನೆ ಎನ್ನುತ್ತಿದ್ದ ಹಾಗೆ, ಸಾರಿ ಪಪ್ಪ ಎಂದು ಅಳುತ್ತಲೇ ಅವರನ್ನು ತಬ್ಬಿದಳು. ಮಗಳ ಕಣ್ಣಲ್ಲಿ ನೀರು ನೋಡಿದ ಮಿಥುನ್ ಅವರಿಗೆ ಅದೇಕೋ ಅವರ ಮನಸ್ಸು ವಿಲಿಗುಟ್ಟಿತ್ತು. ಅವಳ ಕಣ್ಣೀರು ಒರೆಸಿ ಏನೂ ಮಾತನಾಡದೆ ಅಲ್ಲಿಂದ ಹೊರಟರು. ತನ್ನ ತಂದೆ ಹೋದ ದಾರಿಯನ್ನೇ ನೋಡಿಕೊಂಡು ನಿಂತವಳು ಒಮ್ಮೆ ತನ್ನ ಕೈಯಲ್ಲಿ ಹಿಡಿದಿದ್ದ ಬೈಕಿನ ಕೀ ನೋಡಿದಳು. ನಂತರ ರಿಷಿಯ ಮುಖವನ್ನು ನೋಡಿ ಬೈಕಿನ ಕೀಯನ್ನು ಅಲ್ಲಿಯೇ ಟೇಬಲ್ ಮೇಲೆ ಇರಿಸಿ ತನ್ನ ಕೋಣೆಗೆ ಹೋಗಿದ್ದಳು. ಎಲ್ಲರೂ ಅಲ್ಲಿಂದ ಹೊರಟ ನಂತರ ಮಗನ ಬಳಿ ಬಂದ ವಸುಂಧರ ಅವರು, ರಿಷಿ, ಏನು ಇದು? ನನ್ನ ಬಳಿ ಬೈಕನ್ನು ಗ್ಯಾರೇಜ್ಗೆ ಬಿಟ್ಟು ಬಂದೆ ಎಂದು ಯಾಕೆ ಸುಳ್ಳು ಹೇಳಿದೆ ಎನ್ನುತ್ತಿದ್ದ ಹಾಗೆ, ನನ್ನನ್ನು ಕ್ಷಮಿಸು ಅಮ್ಮ ಎಂದು ಹೇಳಿ ಹೊರಗೆ ಹೋಗಿದ್ದನು. ಮುಂದುವರೆಯುವುದು. ಧನ್ಯವಾದಗಳು.